ಕುಂಭಮೇಳಕ್ಕೆ ಹೋಗ್ತಾ ಇದೆಯಲ್ಲ, ಯಾಕೆ ನಿನ್ನ ನಿನ್ನ ಹತ್ರ ದುಡ್ಡಿಲ್ವಾ ಹೋಗ್ಬರೋಕ್ಕೆ? ನೀನೇ ನಿನ್ನ ಖರ್ಚಲ್ಲಿ ಸ್ವಂತ ಖರ್ಚಲ್ಲಿ ಹೋಗಿ ಬರ್ಬೋದಲ್ಲ. ನಾನು ಎಲ್ಲರ ಹತ್ರನೂ ದುಡ್ಡು ಕೇಳೋದಕ್ಕೆ ಒಂದೇ ರೀಸನ್, ಅದರಿಂದ ಒಂದು ಉದ್ದೇಶ, ಒಳ್ಳೆ ಉದ್ದೇಶ ಇದ್ರಷ್ಟೇ ನಾ ಮಾಡೋದು. ಒಂದು ರೂಪಾಯಿ ಒಬ್ರು ಅಮ್ಮರು ಹಾಕಿದ್ದಾರೆ, ಆ ಒಂದು ರೂಪಾಯಿನೂ ದುಡ್ಡೇ. Hi friends, good morning, this Shashi from Davanagere. Welcome to my YouTube channel D V G Shashi. So ಮತ್ತೊಂದು ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಸೊ ಕುಂಭಮೇಳದ ಬಗ್ಗೆ ಒಂದು ಚಿಕ್ಕದಾಗಿ ಅಪ್ಡೇಟ್ ಕೊಡಬೇಕಾಗಿತ್ತು, ಸೊ ಹಾಗಾಗಿ ಮಾಡ್ತಾ ಇದ್ದೀನಿ. ಸೊ ಭಾಳ ಜನಕ್ಕೆ ಗೊತ್ತಿಲ್ಲ, ಸೊ ಹಾಗಾಗಿ ಸಣ್ಣದಾಗಿ ಒಂದು ಅಪ್ಡೇಟ್ ಕೊಡೋಣ ಅಂತ ಬಂದಿದ್ದೀನಿ. ಪ್ರೆಸೆಂಟ್ ಇವತ್ತು ಡೇಟು ಇಪ್ಪತ್ತೆಂಟನೇ ತಾರೀಕು ಮಂಗಳವಾರ. ಈ ವಿಡಿಯೋನ ನೀವು ಇಪ್ಪತ್ತೊಂಬತ್ತನೇ ತಾರೀಕು ಬುಧವಾರ ನೋಡ್ತಾ ಇರ್ತೀರಾ. ಯಾರ್ಯಾರು ರೀಸೆಂಟಾಗಿ ಇನ್ನೊಂದು ಎರಡು ಮೂರು ದಿವಸದಲ್ಲಿ ನೀವು ಇರೋ ಜಾಗದಿಂದ ಪ್ರಯಾಗ್ರಾಜ್ ಹೋಗ್ಬೇಕಂತ ಅನ್ಕೊಂಡಿದ್ದೀರಾ, ಸೊ ಮಿಸ್ ಮಾಡದೆ ಈ ವಿಡಿಯೋನ ಎಂಡ್ ತನಕ ನೋಡಿ. ಹಾಗೆ ಯಾರ್ಯಾರು ಹೋಗ್ಬೇಕಂತ ಅನ್ಕೊಂಡಿದ್ದಾರೆ, ಸೊ ಅವರಿಗೆ ವಿಡಿಯೋನ ಮಿಸ್ ಮಾಡದೆ ಶೇರ್ ಮಾಡಿ. ಅಪ್ಡೇಟ್ ಏನಪ್ಪ ಅಂದರೆ, ಕನ್ನಡದವರೊಬ್ಬರಲ್ಲಿ ಒಂದು ತಿಂಗಳಿಂದ ಇದ್ದಾರೆ. ಸೊ ಅವ್ರ ವಿಡಿಯೋ ನೋಡಿದೆ, ಸೊ ಅವ್ರ ವಿಡಿಯೋದಿಂದ ಅಪ್ಡೇಟ್ ನಿಮಗೆ ಕೊಡ್ತಾ ಇರೋದು. ಇನ್ನು ಒಂದಿನ ಎರಡು ದಿನ ಬಿಟ್ಟರೆ ಮೌನಿ ಅಮಾವಾಸ್ಯೆ ಅಂತ ಇದೆ. ಸೊ ಹಾಗಾಗಿ ರೀಸೆಂಟಾಗಿ ಕುಂಭಮೇಳದಲ್ಲಿ ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಜನ ಬಂದಿದ್ದಾರೆ. ನಿಜವಾಗ್ಲೂ ಎಂಟೆಂಟು ಕಿಲೋಮೀಟ್ರ್ ಹತ್ತತ್ತು ಕಿಲೋಮೀಟ್ರ್ ಗಂಟಲೆ ಪಾರ್ಕಿಂಗ್ ಸಿಗ್ತಾ ಇಲ್ಲ ಅವರಿಗೆ. ಹತ್ತತ್ತು ಕಿಲೋಮೀಟ್ರ್ ಗಂಟಲೆ ನಡ್ಕೊಂಡು ಹೋಗ್ತಾ ಇದ್ದಾರೆ. ಸೊ ಮಿಸ್ ಮಾಡದೆ ಇವಾಗ ಏನಾದರೂ ನೀವು ಹೋಗೋ ಪ್ಲಾನ್ ಮಾಡಿದರೆ ದಯವಿಟ್ಟು ಒಂದೆರಡು ಒಂದಿನ ಎರಡು ದಿನ ಒಂದು ಮೂರು ದಿನ ಆಗಿರ್ಬೋದು ಡೇಟ್ನ ಪೋಸ್ಟ್ಪೋನ್ ಮಾಡ್ಕೊಳ್ಳಿ, ಭಾಳ ಒಳ್ಳೆಯದು. ಹಾಗೆ ಇನ್ನೊಂದು ಏನಪ್ಪ ಅಪ್ಡೇಟ್ ಅಂದರೆ, ಫೆಬ್ರವರಿ ಮೂರನೇ ತಾರೀಕು ಬಸಂತ್ ಪಂಚಮಿ ಇದೆ, ನಾಲ್ಕನೇ ತಾರೀಕು ಅಚಲ ಸಪ್ತಮಿ ಅಂತ ಇದೆ, ಫೆಬ್ರವರಿ ಹನ್ನೆರಡನೇ ತಾರೀಕು ಮಾಗಿ ಪೂರ್ಣಿಮಾ ಇದೆ, ಫೆಬ್ರವರಿ ಇಪ್ಪತ್ತಾರು ಮಹಾಶಿವರಾತ್ರಿ ಇದೆ. ಸೊ ಮೂರನೇ ತಾರೀಕು ಬಸಂತ್ ಪಂಚಮಿ ಇದೆ, ನಾಲ್ಕನೇ ತಾರೀಕು ಅಚಲ ಸಪ್ತಮಿ ಇದೆ. ಹಾಗೆ ಇನ್ನೊಂದು ಅಪ್ಡೇಟ್ ಏನಪ್ಪ ಅಂದರೆ, ಐದನೇ ತಾರೀಕು ನಮ್ಮ ಪ್ರಧಾನಿಯಾಗಿರುವಂಥ ನಮ್ಮ ಮೋದಿಜಿಯವರು ಕುಂಭಮೇಳಕ್ಕೆ ಬರ್ತಾ ಇದ್ದಾರೆ. ಸೊ ಹಾಗಾಗಿ ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ರಶ್ ಇರುತ್ತೆ. ಇವಾಗ ಇಪ್ಪತ್ತೇಳನೇ ತಾರೀಕಿಂದ ಇಪ್ಪತ್ತೇಳನೇ ತಾರೀಕಿಂದ ಕುಂಭಮೇಳದಲ್ಲಿ ಕಾಲಿಡಕ್ಕೆ ಜಾಗ ಇರಲ್ಲ. ಐದನೇ ತಾರೀಕು ತನಕನೂ ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ರಶ್ ಇರುತ್ತೆ. ಐದನೇ ತಾರೀಕು ತನಕ ದಯವಿಟ್ಟು ಯಾರು ಪ್ಲಾನ್ ಮಾಡೋಕ್ಕೆ ಹೋಗಬೇಡಿ. ಅಂದರೆ ಐದನೇ ತಾರೀಕು ಅಂದರೆ ನೀವು ನೀವಿರೋ ಜಾಗದಿಂದ ಪ್ರಯಾಗರಾಜ್ ಮುಟ್ಟೋಕ್ಕೆ ಎಷ್ಟು ದಿನ ಬೇಕು, ಏನು ಬೇಕು, ಸೊ ಆ ಡೇಟ್ ಮೇಲೆ. ಅಂದರೆ ನೀವು ಈಗ ನಾಲ್ಕನೇ ತಾರೀಕು ಬಿಟ್ಟರೆ ಆರನೇ ತಾರೀಕು ಕುಂಭಮೇಳ ಮುಟ್ತೀನಿ ಅಂದರೆ ಆರಾಮಾಗಿ ಬರ್ಬೋದು. ಸೊ ಹಾಗಾಗಿ ನಾನು ಏಳನೇ ತಾರೀಕು ನಮ್ಮ ದಾವಣಗೆರೆಯಿಂದ ಮಿಡ್ ನೈಟ್ ಬಿಡ್ತಾ ಇದ್ದೀನಿ. ಅಲ್ಲಿಗೆ ಎಂಟನೇ ತಾರೀಕು ಅರ್ಲಿ ಮಾರ್ನಿಂಗ್ ಅಂದರೆ ಒಂಬತ್ತು ಹತ್ತನೇ ತಾರೀಕು ಅಲ್ಲಿ ಇರೋಂಗೆ, ಹತ್ತನೇ ತಾರೀಕು ಬೆಳಗ್ಗೆ ಇಲ್ಲ ಹತ್ತನೇ ತಾರೀಕು ಸಾಯಂಕಾಲ ಇರೋಂಗೆ ಪ್ಲಾನ್ ಮಾಡಿದ್ದೀನಿ. ಸೊ ಹತ್ತು ಅಂದರೆ ಹನ್ನೊಂದಲ್ಲಿದ್ದು ಹನ್ನೆರಡಕ್ಕೆ ಅಲ್ಲಿಂದ ರಿಟರ್ನ್ ಬರೋ ಪ್ಲಾನ್ ಇದೆ. ಸೊ ನೋಡೋಣ. ನಾನು ಒಂದು ನಾಲ್ಕು ಒಂದು ವಾರದ ಕೆಳಗಡೆ ಒಂದು ವಿಡಿಯೋ ಮಾಡೋಕ್ಕಿದ್ದೆ. ಸೊ ಈ ಥರ ಕುಂಭಮೇಳ ಹೋಗ್ತಾ ಇದ್ದೀನಿ, ಸೊ ನೀವ್ಯಾರಾದರೂ ಸ್ಪಾನ್ಸರ್ ಮಾಡೋದಿದ್ರೆ, ನೀವ್ಯಾರಾದರೂ ಹೆಲ್ಪ್ ಮಾಡೋದಿದ್ರೆ ಮಾಡ್ಬೋದು ಅಂತೇಳಿ ಆ ವಿಡಿಯೋದಲ್ಲಿ ಕ್ಲಿಯರ್ ಕಟ್ಟಾಗಿ ಹೇಳಿದ್ದೀನಿ. ನಾನು ಯಾರ ಹತ್ರನೂ ಸುಮ್ಮನೆ ದುಡ್ಡು ಕೇಳ್ತಾ ಇಲ್ಲ, ಸ್ಪಾನ್ಸರ್ ಮಾಡಿಸಿ ನನ್ನ ಕಡೆಯಿಂದ ನಿಮಗೆ ಯಾವುದಾದ್ರೂ ಒಂದು ರೀತಿಯಲ್ಲಿ ಹೆಲ್ಪ್ ಮಾಡ್ತೀನಿ ಅಂತ ವಿಡಿಯೋದಲ್ಲಿ ಕ್ಲಿಯರ್ ಕಟ್ಟಾಗಿ ಹೇಳಿದ್ದೀನಿ. ಈ ವಿಚಾರ ಯಾಕಪ್ಪ ಹೇಳ್ತಿದ್ದೀನಿ ಅಂದರೆ, ಅವ್ರ ಮೈಂಡಲ್ಲಿ ಬಂದಿರುತ್ತೆ, ಭಾಳ ಜನಕ್ಕೆ ಬಂದಿರುತ್ತೆ, ಬಟ್ ಕೇಳೋ ಧೈರ್ಯ ಇರಲ್ಲ, ಕೇಳೋ ಕೇಳೋಕ್ಕೆ ಯಾಕೆ ಬೇಕು ಅಂತ ಅನ್ಕೊಂಡಿರ್ತಾರೆ. ಅದನ್ನು ನಾನೇ ಹೇಳ್ಬಿಡ್ತೀನಿ. ಅಲ್ಲೊಬ್ಬರು ಕುಂಭಮೇಳಕ್ಕೆ ಹೋಗ್ತಾ ಇದೆಯಲ್ಲ, ಯಾಕೆ ನಿನ್ನ ನಿನ್ನ ಹತ್ರ ದುಡ್ಡಿಲ್ವಾ ಹೋಗ್ಬರೋಕ್ಕೆ, ನೀನೇ ನಿನ್ನ ಖರ್ಚಲ್ಲಿ ಸ್ವಂತ ಖರ್ಚಲ್ಲಿ ಹೋಗಿ ಬರ್ಬೋದಲ್ಲ ಅಂತ ಕೇಳ್ಬೋದು. ಸೊ ನಾನು ಎಲ್ಲರ ಹತ್ರನೂ ದುಡ್ಡು ಕೇಳೋದಕ್ಕೆ ಒಂದೇ ರೀಸನ್ನು. ಸೊ ನಾನು ಯಾವುದೇ ಕೆಲಸ ಮಾಡಲಿ ಸುಮ್ಮ ಸುಮ್ಮನೆ ಕಾಟಾಚಾರಕ್ಕೆ ಯಾವುದು ಮಾಡಲ್ಲ, ಅದರಿಂದ ಒಂದು ಉದ್ದೇಶ, ಒಳ್ಳೆ ಉದ್ದೇಶ ಇದ್ರಷ್ಟೇ ನಾನು ಮಾಡೋದು.
ನಾನು ಒಬ್ಬನೇ ಒಬ್ಬರ ಕೆಪಾಸಿಟಿ ನನ್ನ ಹತ್ರ ಇದೆ, ನನ್ನ ನನ್ನ ಹತ್ರ ಇದೆ ಅಂತ ನಾನು ಜಮ್ಮುದಿಂದ ಹೇಳ್ತಾ ಇಲ್ಲ. ಹೋಗ್ಬರೋವಷ್ಟು ದೇವ್ರು ನನಗೆ ಕೊಟ್ಟಿದ್ದಾನೆ, ಇಲ್ಲ ಅಂತಲ್ಲ. ಸದ್ಯದ ಪರಿಸ್ಥಿತಿಯಲ್ಲಿ ವ್ಯಾಪಾರ ಇಲ್ಲ ಅದಿಲ್ಲ ಒಪ್ಕೊಂತೀನಿ, ಬಟ್ ಒಬ್ಬನೇ ಹೋಗಿ ಬರ್ಬೋದು. ಬಟ್ ನಾನು ಯಾಕಪ್ಪ ಕೇಳ್ತಾ ಇದ್ದೀನಿ ಅಂದರೆ, ಹಾಗೆ ಇನ್ನೊಂದು, ನಾನು ಯಾವುದಾದ್ರೂ ನನ್ನ ಸ್ವಂದ್ರೆ ನಾನು ಮಜಾ ಮಾಡೋದಕ್ಕೆ ನಾನು ಸ್ವಂತ ಯಾವ್ದಾದ್ರು ಟ್ರಿಪ್ಪಿಗೆ ಹೋಗ್ಬರ್ತಾ ಇದ್ದೀನಿ, ಅದಕ್ಕೆ ದುಡ್ಡು ನಾನು ದುಡ್ಡು ಕೇಳಿಲ್ಲ ಯಾರ ಹತ್ರನೂ. ನಾನು ಮಜಾ ಮಾಡೋಕೆ ಹೋಗ್ತಾ ಇದ್ದೀನಿ, ಸೊ ನೀವು ಯಾರಾದರೂ ದುಡ್ಡು ಹೆಲ್ಪ್ ಮಾಡಿರಿ ಅಂತ ನಾನು ಯಾರ ಹತ್ರನೂ ಕೇಳಿಲ್ಲ. ನಾನು ಕೇಳ್ತಾ ಇರೋದು ನಮ್ಮ ಧರ್ಮ, ನಮ್ಮ ಧರ್ಮದ ಪ್ರತೀಕವಾಗಿರುವಂಥ ಕುಂಭಮೇಳಕ್ಕೆ ಹೋಗ್ತಾ ಇದ್ದೀನಲ್ಲ, ಅದಕ್ಕೆ ಅದರಲ್ಲಿ ಎಲ್ಲರದ್ದು ಸಹಭಾಗಿತ್ವ ಇರಲಿ ಅಂತ. ಸೊ ನಾವು ಒಬ್ಬನೇ ಬರೋದೇ ದೊಡ್ಡ ವಿಚಾರ ಅಲ್ಲ. ಸೊ ಇದರಲ್ಲಿ ಯಾರಾದರೂ ನೋಡಿ, ನಾನು ಲಾಸ್ಟ್ ವಿಡಿಯೋದಲ್ಲಿ ನೋಡಿರ್ಬೋದು, ಒಂದು ರೂಪಾಯಿ ಒಬ್ರು ಅಮ್ಮರು ಹಾಕಿದ್ದಾರೆ. ಆ ಒಂದು ರೂಪಾಯಿನೂ ದುಡ್ಡೇ. ನೂರು ರೂಪಾಯಿ ಹಾಕಿದ್ದಾರೆ, ಎಪ್ಪತ್ತು ರೂಪಾಯಿ ಹಾಕಿದ್ದಾರೆ, ಮೂವತ್ತು ರೂಪಾಯಿ ಹಾಕಿದ್ದಾರೆ, ಇಪ್ಪತ್ತು ರೂಪಾಯಿ ಕೊಟ್ಟಿದ್ದಾರೆ. ಇವತ್ತು ಬೆಳಗ್ಗೆ ನಮ್ಮ ಹುಡುಗ ಇಪ್ಪತ್ತು ರೂಪಾಯಿ ಕೊಟ್ಟಾಗಿದ್ದಾನೆ, ಹೋಟ್ಲಿಗೆ ಬಂದು ಸಣ್ಣ ಹುಡುಗ ಸ್ಕೂಲಿಗೆ ಹೋಗೋನು ಇಪ್ಪತ್ತು ರೂಪಾಯಿ ಕೊಟ್ಟಾಗಿದ್ದಾನೆ. ಅವ ಅಳಿಲ್ ಸೇವೆ ಏನು ಗೊತ್ತಾ, ನಾನು ಹೋಗ್ತಾ ಇರೋದು ಧರ್ಮದ ಇದಕ್ಕೋಸ್ಕರ. ಸೊ ದಾವಣಗೆರೆಯಿಂದ ಹೋಗ್ತಾ ಇದ್ದೀನಿ, ಇದರಲ್ಲಿ ಎಲ್ಲರದ್ದು ಕಾಂಟ್ರಿಬ್ಯೂಟ್ ಇರಲಿ ಅಂತ, ಇದರಲ್ಲಿ ಎಲ್ಲರದ್ದು ಒಂದು ಸಹಭಾಗಿತ್ವ ಇರಲಿ ಅಂತ, ಎಲ್ಲರೂ ಸೇರಿ ದಾವಣಗೆರೆಯಿಂದ ಹೋಗ್ತಾ ಇದ್ದೀನಿ, ಅದಕ್ಕೆ ನಿಮ್ಮ ಸಪೋರ್ಟ್ ಇರಲಿ ಅಂತ. ಸಪೋರ್ಟ್ ಮೀನ್ಸ್ ನನ್ನ ಜೊತೆ ನೀವು ಬಂದಂಗೆ, ನೀವು ನೂರು ರೂಪಾಯಿ ಕೊಟ್ಟರು ಅದರಲ್ಲಿ ನಿಮ್ಮದು ಒಂದು ಶ್ರಮದಾನ ಅಂತ ಇರುತ್ತೆ. ನಾನು ಹೇಳಿದ್ನಲ್ಲ, ಪ್ರಶ್ನೆ ಹೊಡೆದು ಹೇಳಿದ್ದೆ, ಕೆಲವ್ರ ಹತ್ರ ದುಡ್ಡಿರುತ್ತೆ, ಹೋಗೋಕ್ಕಾಗ್ತಾ ಇರಲ್ಲ, ಟೈಮ್ ಇರಲ್ಲ ಅವ್ರ ಹತ್ರ, ಇಲ್ಲ ಏನೋ ಒಂದು ಸಣ್ಣ ಪುಟ್ಟ ಪ್ರಾಬ್ಲಮ್ ಫ್ಯಾಮಿಲಿ ಕಡೆ ಏನಾದರೂ ಒಂದಿರುತ್ತೆ, ಸೊ ಹೋಗೋಕ್ಕಾಗಲ್ಲ, ಅಂಥವ್ರು ಕೊಡಲಿ ಅಂತ ಹೇಳಿದ್ದು. ಅದನ್ನು ಬಿಟ್ಟರೆ ಪ್ರಮೋಷನ್, ಯಾರಾದರೂ ಪ್ರಮೋಷನ್ ಮಾಡಿಸ್ಕೊಂಡು ಕೊಡೋದಿದ್ರೆ ಪ್ರಮೋಷನ್ ಮಾಡ್ತೀನಿ. ಯೂಟ್ಯೂಬಲ್ಲಿ ಯಾರ್ಯಾರು ಇದನ್ನ ವಿಡಿಯೋಗಳು ನೋಡ್ತಾ ಇದ್ದಾರೆ, ಸೊ ಇನ್ಸ್ಟಾಗ್ರಾಮಲ್ಲಿ ಬಂದು ದಯವಿಟ್ಟು ಫಾಲೋ ಮಾಡ್ಕೊಂಬಿಡಿ. ಯಾಕಂದ್ರೆ ಅಲ್ಲಿ ಸೊ ಯಾರ್ಯಾರು ಅಮೌಂಟ್ ಕೊಟ್ಟಿದ್ದಾರೆ ಅದ್ರ ಬಗ್ಗೆ ಡೀಟೇಲ್ಸ್ ಹಾಕ್ತಾ ಇರ್ತೀನಿ ಅಲ್ಲಿ. ಸೊ ಆಲ್ರೆಡಿ ಬೆಳಗ್ಗೆ ಒಂದು ಹಾಕಿದ್ದೀನಿ ನಾನು, ಅದರ ಪ್ರೆಸೆಂಟ್ ಇವಾಗ ಎಷ್ಟು ಅಮೌಂಟ್ ನನಗೆ ಕಲೆಕ್ಟ್ ಆಗಿದೆ ಏನು ಅಂತೇಳಿ. ಸೊ ನಾನು ಅಮೌಂಟ್ನ ಕೇಳೋದು ಮೇನ್ ಉದ್ದೇಶ ಏನಪ್ಪ ಅಂದರೆ, ಎಲ್ಲರೂ ಸೇರಿ ಒಗ್ಗಟ್ಟಾಗಿದ್ದೀವಿ ಅಂತ ತೋರಿಸೋದಕ್ಕೋಸ್ಕರ, ಎಲ್ಲರೂ ಒಗ್ಗಟ್ಟಾಗಿ. ಅದಕ್ಕೆ ನನಗೆ ಕೆಲವೊಂದು ಕಮೆಂಟ್ಗಳು ಸಹ ಬಂದವು, ಬ್ರೋ ನೀವು ಗಣಪತಿ ಹಬ್ಬದಲ್ಲೇ ಇದು ಮಾಡಿದ್ರು ಯಾರೂ ನಿಮಗೆ ಸಪೋರ್ಟ್ ಮಾಡಲಿಲ್ಲ, ಯಾರು ಸಪೋರ್ಟ್ ಮಾಡಲ್ಲ ಬಿಡಿ ಬ್ರೋ, ಹಂಗೆ ಹಿಂಗೆ ಅಂತ ಕೆಲವೊಬ್ರು, ಅಂದರೆ ನೆಗೆಟಿವ್ ಅಲ್ಲ ಪಾಸಿಟಿವ್ ಆಗಿ ಹೇಳಿದರು, ಬ್ರೋ ಯಾರು ಸಪೋರ್ಟ್ ಮಾಡಲ್ಲ ಬಿಡಿ ನಮ್ಮವರು ಹಂಗೆ ಹಿಂಗೆ ಅಂತೇಳಿ. ನಾನು ಅದನ್ನ ತಲೆನೇ ಕೆಡ್ಸ್ಕೊಳಕ್ಕೆ ಹೋಗಲ್ಲ. ಸಾವಿರ ಜನದಲ್ಲಿ ನಾಲ್ಕು ಜನ ಹೆಲ್ಪ್ ಮಾಡಿದ್ರು ಖುಷಿನೇ ನನಗೆ. ಸೊ ಆ ನಾಲ್ಕು ಜನಕ್ಕೋಸ್ಕರನಾದರೂ ಮಾಡ್ತೀನಿ ನಾನು, ಬಿಡಲ್ಲ. ನಾನು ಹೋಗ್ತಾ ಇರೋದು ಕುಂಭಮೇಳ, ತಲಾತಲಾಂತರದಿಂದ ಬಂದಿರೋ ನಮ್ಮ ಸಂಸ್ಕೃತಿ ಅದು, ಅದು ನಡೀತಾ ಇದೆ. ಅದು ನೂರ ನಲವತ್ನಾಲ್ಕು ವರ್ಷಕ್ಕೆ ಒಂದ್ಸಲ ನಡೆಯೋದು. ನಮ್ಮ ನಾವಿರೋ ತನಕನ ಆಗಲ್ಲ, ಮುಂದೆ ನಮ್ಮ ಮಕ್ಕಳಿದ್ರೆ ಅವರಿಗೂ ಆಗಲ್ಲ, ಅವ್ರ ಮಕ್ಳಿಗೆ ಸಿಗ್ಬೋದು ಅದು, ನಮ್ಮ ಮೊಮ್ಮಕ್ಳಿಗೆ ಅವ್ರಿಗೆ ಸಿಗ್ಬೋದು ನೆಕ್ಸ್ಟು ಈ ಭಾಗ್ಯ. ಸೊ ಪುಣ್ಯಕ್ಕೆ ನಾವಿದ್ದಾಗ ಬಂದಿದೆ, ನಾವು ಹೋಗಿ ಕಣ್ಣು ತುಂಬ್ಕೊಳ್ಳೋಣ. ವಿಡಿಯೋ ನೋಡಿದ ಮೇಲೆ ನೀವೇನಾದರೂ ಸಪೋರ್ಟ್ ಮಾಡೋದಿದ್ದರೆ ಮಾಡ್ಬೋದು. ಸೊ ಸ್ಕ್ಯಾನ್ನ ಇನ್ಸ್ಟಾಗ್ರಾಮಲ್ಲೂ ಇದೆ, ಹಾಗೆ ವಿಡಿಯೋ ಎಂಡಲ್ಲೂ ಹಾಕಿರ್ತೀನಿ. ಖುಷಿ, ಒಂದು ಖುಷಿ ಕ್ಷಣಕ್ಕೆ ಎಲ್ಲರೂ ಸಾಥಾಗೋಣ, ಎಲ್ಲರೂ ಜೋ ಸೇರೋಣ. ಬಲ ಒಂದು ಮಾತೇ ಬಿಡ್ತೀನಿ, ಗಣಪತಿ ಹಬ್ಬ ನಾವು ಮನೇಲಿ ಇಟ್ಟರು ಎರದಲ್ಲಿ ಗಣಪತಿ ಇಟ್ಟರೆ ಒಂದು ನೂರು ರೂಪಾಯಿ ಕೊಡ್ತೀವಿ, ಹೌದಾ? ಐವತ್ತು, ನೂರು, ಇನ್ನೂರು ಎಷ್ಟೋ ಕೊಡ್ತೀವಿ. ಯಾಕೆ ಹೇಳ್ರಿ? ಎಲ್ಲರೂ ಸೇರಿ ಖುಷಿ ಪಡಲಿ, ಎಲ್ಲರೂ ಸೇರಿ ಹಬ್ಬ ಮಾಡೋಣ ಅಂತೇಳಿ. ಸೊ ಹಂಗೆ ಇದು ಒಂಥರ ಹಬ್ಬನೇ ನಮಗೆ, ಎಲ್ಲರೂ ಸೇರ್ತಾ ಇದ್ದೀವಲ್ಲ ಅದೇ ಹಬ್ಬ. ಸೊ ಮನೆಯಲ್ಲಿ ಮದುವೆ ಅದನ್ನ ಮಾಡಿದ್ರೆ ಎಲ್ಲರೂ ಸೇರ್ಸಿ ಯಾಕೆ ಮಾಡ್ತೀವಿ ಹೇಳ್ರಿ? ಎಲ್ಲರೂ ಸೇರಿದರೆ ಅದೊಂದು ಖುಷಿ, ಆ ಪಾಸಿಟಿವ್ ಎನರ್ಜಿ ಪಾಸ್ ಆಗಲಿ ಅಂತ, ಆ ಪಾಸಿಟಿವ್ ಎನರ್ಜಿ ಸಿಗಲಿ ಅಂತ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಿಮಗೆ ಏನೇ ಡೌಟ್ಸ್ ಇದ್ರೆ ಒಂದು ಕಮೆಂಟ್ ಮಾಡಿ, ಸೊ ರಿಪ್ಲೈ ಮಾಡೇ ಮಾಡ್ತೀನಿ. So thanks for watching, bye bye, take care. ಇನ್ನೊಂದು ವಿಡಿಯೋದಲ್ಲಿ ಸದರಲ್ಲೇ ಮತ್ತೆ ಸಿಗುವ.